ಚಳ್ಳಕೆರೆ ತಾಲೂಕಿನ ನಾಯಕನಹಟ್ಟಿಯ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ದೇವಾಲಯದಲ್ಲಿ ಕಾರ್ತಿಕ ಮಾಸದ ಪ್ರಯುಕ್ತ ಲಕ್ಷ ದೀಪೋತ್ಸವ ನಡೆಯಿತು. chitradurga ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ನಾಯಕನಹಟ್ಟಿ ಪಟ್ಟಣದ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ದೇವಾಲಯದಲ್ಲಿ ಕಾರ್ತಿಕ ಮಾಸದ ಪ್ರಯುಕ್ತ ಲಕ್ಷ ದೀಪೋತ್ಸವ ಕಾರ್ಯಕ್ರಮವು ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ನಡೆಯಿತು. ದೇವಸ್ಥಾನದಲ್ಲಿ ನೆರೆದಿದ್ದ ಭಕ್ತರು ಒಂದು ಲಕ್ಷ ದೀಪಗಳನ್ನು ಬೆಳಗಿಸಿದರು. ಒಳಮಠ, ಹೊರಮಠ, ಈಶ್ವರ ದೇವಾಲಯ, ಏಕಾಂತ ಮಠದ ಗೋಪುರಗಳಿಗೆ ದೀಪಾಲಂಕಾರ ಮಾಡಲಾಗಿತ್ತು. ರಾತ್ರಿ ಸಮಯದಲ್ಲಿ ದೇವಾಲಯದ ಆವರಣದಲ್ಲಿ ಬೆಳ್ಳಿ ರಥೋತ್ಸವ ಜರುಗಿತು. ನಂತರ ದೇವಾಲಯದ ಮುಂಭಾಗದಲ್ಲಿ ಚಳ್ಳಕೆರೆಯ ನೃತ್ಯ ನಿಕೇತನ ಶಾಲೆ ವಿದ್ಯಾರ್ಥಿಗಳಿಂದ ಆಕರ್ಷಕ ಭರತನಾಟ್ಯ ಪ್ರದರ್ಶನ ನಡೆಯಿತು.
ಚಳ್ಳಕೆರೆ ತಾಲೂಕು, chitradurga ಜಿಲ್ಲೆ ನಾಯಕನಹಟ್ಟಿ ಗ್ರಾಮದಲ್ಲಿ ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿ ದೇವಸ್ಥಾನ ಒಂದಿದೆ. ಆ ದೇವಸ್ಥಾನದಲ್ಲಿ ಏನಪ್ಪಾ ಅಂದ್ರೆ ಒಂದು ವಾಡಿಕೆ ಅಂತಂದ್ರೆ, ಈ ವಾಡಿಕೆಯಲ್ಲಿ ಮಾಡಿದಷ್ಟು ನೀಡಿ ಭಿಕ್ಷೆ ಅನ್ನೋ ಒಂದು ಸಂಕಲ್ಪವನ್ನ ತಿಪ್ಪೇಸ್ವಾಮಿ ಅವರು ಮಾಡಿದ್ದಾರೆ. ಈ ದೀಪಗಳ ಒಂದು ಸನ್ನಿವೇಶ ಮತ್ತು ಸಾಂಕೇತಿಕ ಅಂತಂದ್ರೆ, ತಿಪ್ಪೇಸ್ವಾಮಿಯವರು ಬರೋ ಟೈಮಲ್ಲಿ ಏನು ಕೊಬ್ಬರಿಯನ್ನ ಹಿಡ್ಕೊಂಡು ದೀಪ ಹಚ್ಕೊಂಡು ಬರ್ತಿದ್ರು ಅನ್ನೋ ಒಂದು ವಾಡಿಕೆ ಇದೆ. ಅದು ನಾವೇನ್ ನೋಡಿಲ್ಲ, ಏನಿಲ್ಲ, ಆ ಕೇಳಿ ಎಲ್ಲ ಹೇಳ್ತಕ್ಕಂಥ ಒಂದು ಮಾತಿನಿಂದ ನಾವು ಇದನ್ನ ಮಾಡ್ತಿದ್ವಿ. ಈ ಒಂದು ದೀಪ ಬೆಳಗಿಸುವುದನ್ನು ಅಂತಂದ್ರೆ, ಈ ನಮ್ಮ ಇಡೀ ವಿಶ್ವದಲ್ಲಿರ್ತಕ್ಕಂಥ ಎಲ್ಲಾ ದೇವಸ್ಥಾನಗಳಂತಂದ್ರೆ ಕತ್ತಲಿಂದ ಹಿಡಿದು ಬೆಳಕಿನೆಡೆಗೆ ನಡೆದುಕೊಂಡು ಹೋಗುವಂತ ದಾರಿಯನ್ನ ಸಂಕೇತವಾಗಿ ತೋರಿಸ್ತಕ್ಕಂಥದ್ದು ಇದಾಗಿರುತ್ತೆ. ಮತ್ತೆ ಅದೇ ರೀತಿಯಾಗಿ ನಮ್ಮ ಈ ದೀಪವು ನಮ್ಮನ್ನ ಸಂಪೂರ್ಣವಾಗಿ ಮಾಘ ಮತ್ತು ಶುಕ್ಲ ಪಕ್ಷದಲ್ಲಿ ಬರ್ತಕ್ಕಂಥದ್ದು. ಅಂದ್ರೆ ಏನು ಬೆಳೆ ಬೆಳೆದಿರ್ತಕ್ಕಂಥ ವಿಚಾರವಾಗಿ ನಾವೆಲ್ಲ ತಗೊಂಡು ಬಂದು ಈ ಬೆಳೆದಿರ್ತಕ್ಕಂಥ ಬೆಳೆಗೆ ದೀಪಾವಳಿಯ ಸಂಭ್ರಮದಲ್ಲೇನೆ ಬೆಳಗ್ತಕ್ಕಂಥ ಒಂದು ದೀಪಕ್ಕೆ ನಾವು ದೀಪಾವಳಿಯನ್ನ ಅಲ್ಲಿ ಮಾಡ್ತಾ ಇದೀವಿ. ಅದೇ ರೀತಿಯಾಗಿ ಈ ದೀಪೋತ್ಸವವು ಪ್ರತಿ ವರ್ಷ ಪ್ರತಿ ವರ್ಷನೂ ನಡ್ಕೊಂಡು ಬಂದಿದೆ.
ಈ ಸಂದರ್ಭದಲ್ಲಿ ಅಪರ ಜಿಲ್ಲಾಧಿಕಾರಿ ಕುಮಾರಸ್ವಾಮಿ, ಉಪ ವಿಭಾಗಾಧಿಕಾರಿ ಎಂ ಕಾರ್ತಿಕ್, ಪಟ್ಟಣ ಪಂಚಾಯಿತಿ ಸದಸ್ಯರಾದ ಎನ್ ಮಾಂತಣ್ಣ, ವಿನುತಾ ಮಂಜುನಾಥ್, ನಿಕಟಪೂರ್ವ ತಹಶೀಲ್ದಾರ್ ಎನ್ ರಘುಮೂರ್ತಿ ಸೇರಿದಂತೆ ಗ್ರಾಮದ ಮುಖಂಡರು ಮತ್ತಿತರರು ಉಪಸ್ಥಿತರಿದ್ದರು.